ಇಪ್ out of twenty eight any two three ನಾನು ಆ ಮೂರನ್ನು ಗೆಲ್ಸ್ಕೊಂಡು ನಿಮ್ಮ ಹತ್ರ ಕರ್ಕೊಬರ್ತೀನಿ ಅಂತ ಅನ್ನೋ ಮಾತನ್ನು ಹೇಳಿದ್ದು ನಿಜ.
ಹ್ಞೂ
ಸರ್, ರಾಜ್ಯಸಭಾ ಮಾಡಿ ಅಂದಿದ್ದೀನಿ. ನಕ್ಬಿಟ್ಟು ನಿಮ್ಮಂಥವರೆಲ್ಲ ಅದೇನೇನು ಹೇಳಿದ್ರು ಅದು ಬೇಡ, ಇವಾಗ ಅದಕ್ಕೊಂದಷ್ಟು ಉಪ್ಪು ಖಾರ ಹಾಕ್ಬಿಡ್ತೀರ ನೀವು. ಉಪ್ಪು ಬೇಡ, ಖಾರನೂ ಬೇಡ, ನಿಮ್ಮ ಹತ್ರ ಎಷ್ಟು ಹುಷಾರಾಗಿರ್ಬೇಕು ಅಷ್ಟಲ್ಲೇ ಇರಬೇಕಾಯ್ತು. ಹಾಗಾಗಿ ಅವರು ಈ ತಿಂಗಳು ಕೊನೆಯಲ್ಲಿ ಬರ್ತಾರೆ, ಕೆಲವೆಲ್ಲನೂ ಬಗೆಹರಿತಾರೆ.
ಓಕೆ ಸರ್. ಸರ್, ಆ ಮಗನಿಗೆ ಏನಾದ್ರು ಕೇಳಿದ್ರು ಸರ್ ಅರುಣ್ ಸೋಮಣ್ಣ ಅವರು?
ನಾನು ಆ ಥರ ಏನೂ ನಾನು ಮಾತೇ ಆಡಿಲ್ಲ.
ಓಕೆ.
ನೋಡಿ, ನಲವತ್ತೈದು ವರ್ಷ ಬಿನ್ನಿಪೇಟೆ, ಗೋವಿಂದರಾಜನಗರ, ವಿಜಯನಗರ. ಬಿನ್ನಿಪೇಟೆ ಇದ್ದಿದ್ದು ಅದು ಚಾಮರಾಜಪೇಟೆ ಆಯಿತು, ಗಾಂಧಿನಗರಕ್ಕೆ ಒಂದು ವಾರ್ಡ್ ಆಯಿತು, ವಿಜಯನಗರ ಪೂರ್ತಿ ಆಯಿತು, ಗೋವಿಂದನಗರ ಆಗಿದೆ. ಇದಕ್ಕೆಲ್ಲನೂ ನನ್ನದೇ ಆದಂಥ ಶ್ರಮ ಇದೆ, ದುಡಿಮೆ ಇದೆ. ಅರವತ್ತೆಂಟು ಎಪ್ಪತ್ತು ಜನ ಎಲ್ಲ ಒಂದು ಕಡೆ ಸವಿತಾ ಸಮಾಜದವರಿಂದ ಹಿಡಿದು ಏನೂ ಆಗೋದಿಲ್ಲ ಅಂದವ್ರಿಗೂ ಕೂಡ ನಾನು ಮನಸ್ಸಿನ ಮಾಡಿ ಮುಖ್ಯವಾಹಿನಿಯಲ್ಲಿ ಬಿಟ್ಟಿದ್ದೇನೆ. ಅದು ಎಷ್ಟು ಮಟ್ಟಿಗೆ ಕೆಲಸ ಮಾಡ್ತದೆ ಅದು ಮಾಡ್ಕೊಂಡು ಹೋಗ್ತೀನಿ. ಸರ್.